Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಬಿಸ್ನೆಸ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಬಿಸ್ನೆಸ್ ರೈತರಿಗೆ ತುಂಬ ಯೂಸ್ಫುಲ್ ಆಗಿರುವಂಥ ಬಿಸ್ನೆಸ್ ಆಗಿದೆ. ಮತ್ತು ರೈತರಲ್ಲದೆ ಇರೋರು ಕೂಡ ಈ ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡಬಹುದು. ಈ ಬಿಸ್ನೆಸ್ಸನ್ನು ನೀವು ಅಚ್ಚುಕಟ್ಟಾಗಿ ಮಾಡಿದ್ದೇ ಆದರೆ ವರ್ಷಕ್ಕೆ ಎಂಟು ಲಕ್ಷದವರೆಗೂ ಪ್ರಾಫಿಟನ್ನು ನೀವು ಈ ಬಿಸ್ನೆಸ್ನಲ್ಲಿ ಕಾಣಬಹುದು. ಆ ಬಿಸ್ನೆಸ್ ಯಾವುದು ಅಂದರೆ ವೆನಿಲಾ ಫಾರ್ಮಿಂಗ್ ಬಿಸ್ನೆಸ್. ಈ ವೆನಿಲಾ ಪ್ರಾಡಕ್ಟನ್ನು ವೆನಿಲಾ ಫ್ಲೇವರ್ಗಾಗಿ ಬಳಸ್ತಾರೆ. ಐಸ್ ಕ್ರೀಮ್ ತಯಾರಿಕೆಯಲ್ಲಿ, ಕೇಕ್ ತಯಾರಿಕೆ, ಚಾಕ್ಲೇಟ್ ತಯಾರಿಕೆ, ಹೀಗೆ ಸಾಕಷ್ಟು ಪ್ರಾಡಕ್ಟ್ಗಳ ತಯಾರಿಕೆಯಲ್ಲಿ ಈ ವೆನಿಲಾವನ್ನು ಯೂಸ್ ಮಾಡ್ತಾರೆ. ಇವತ್ತು ನಾನು ನಿಮಗೆ ಈ ವೆನಿಲಾ ಫಾರ್ಮಿಂಗನ್ನು ಹೇಗೆ ಮಾಡುವುದು, ಪ್ರಾಫಿಟ್ ಎಷ್ಟಾಗತ್ತೆ, ಇನ್ವೆಸ್ಟ್ಮೆಂಟ್, ಮಾರ್ಕೆಟಿಂಗ್ ಇದೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸಿಕೊಡುತ್ತೇನೆ. ವಿಡಿಯೋನ ಎಂಡ್ವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಈ ವೆನಿಲಾ ಫಾರ್ಮಿಂಗನ್ನು ನೀವು ಸ್ಟಾರ್ಟ್ ಮಾಡಬೇಕು ಅಂದರೆ ಅದಕ್ಕೆ ಹದಿನೆಂಟರಿಂದ ಇಪ್ಪತ್ತೇಳು ಡಿಗ್ರಿಯಷ್ಟು ತಾಪಮಾನ ಬೇಕಾಗತ್ತೆ. ಇಲ್ಲಿ ಸೆಡ್ ನೆಟ್ ಮುಖಾಂತರ ಅದಕ್ಕೆ ಸೂಕ್ತವಾದಂಥ ವಾತಾವರಣ ನೀವು ಈ ಒಂದು ಬೆಳೆಗೆ ಕಲ್ಪಿಸಬಹುದು. ಈ ವೆನಿಲಾ ಬೆಳೆಯನ್ನು ಬೆಳಿಬೇಕು ಅಂದರೆ ಇದಕ್ಕೆ ಮೊದಲು ಬಳ್ಳಿಗಳ ರೀತಿ ಇರುತ್ತೆ. ಈ ಬಳ್ಳಿಯನ್ನು ಕಟ್ ಮಾಡಿ ಚಿಕ್ಕ ಚಿಕ್ಕ ತುಂಡುಗಳನ್ನು ತಯಾರಿಸಲಾಗತ್ತೆ. ನಂತರ ಇವುಗಳನ್ನು ನೀವು ಒಂದು ದೊಡ್ಡ ಪಾಟ್ನಲ್ಲಿ ಅಥವಾ ತೆಂಗಿನ ಮರ, ಅಡಿಕೆ ಮರ, ಹೀಗೆ ಬೇರೆ ಬೇರೆ ಎತ್ತರವಾದಂಥ ಗಿಡಗಳಿಗೆ ಈ ಬಳ್ಳಿಯನ್ನು ಹಬ್ಬಿಸಬಹುದು. ಒಂದು ವೇಳೆ ನೀವು ಪಾಟ್ನಲ್ಲೇ ಬೆಳೆಸೋದಾದರೆ ಅದಕ್ಕೆ ಒಂದು ಕೋಲನ್ನು ನೆಟ್ಟು ಆ ಕೋಲುಗಳಿಗೆ ಬಳ್ಳಿಯನ್ನು ಹಬ್ಬಿಸಬೇಕು. ಈ ವೆನಿಲಾ ಬಳ್ಳಿಯನ್ನು ಹಬ್ಬಿಸಿದ ನಂತರ ಆ ಬಳ್ಳಿ ಬೆಳೆದು ಹೂ ಬಿಡತ್ತೆ. ಹೂ ಬಿಟ್ಟು ಒಂಬತ್ತರಿಂದ ಹತ್ತು ತಿಂಗಳಿಗೆ ಈ ವೆನಿಲಾ ಕಾಯಿಗಳು ಬರುತ್ತವೆ. ಇಲ್ಲಿ ತುಂಬ ಲಾಂಗ್ ಟೈಮ್ ಕೂಡ ಆಗತ್ತೆ. ಈ ರೀತಿಯಾಗಿ ಬಂದಿರೋ ವೆನಿಲಾ ಕಾಯಿಗಳು ನೋಡೋದಕ್ಕೆ ಬೀನ್ಸ್ ರೀತಿ ಇರತ್ವೆ. ಈ ತರಹದ ಕಾಯಿಗಳನ್ನು, ಹಸಿ ಕಾಯಿಗಳನ್ನು ನೀವು ಸೇಲಿಂಗ್ ಮಾಡಬಹುದು ಅಥವಾ ನೀವು ಈ ಕಾಯಿಗಳನ್ನು ಒಣಗಿಸಿ ಕೂಡ ಸೇಲಿಂಗ್ ಮಾಡಬಹುದು. ನೀವು ಹಸಿ ಕಾಯಿ ಸೇಲಿಂಗ್ ಮಾಡೋದಕ್ಕಿಂತ ಒಣಗಿಸಿ ಸೇಲಿಂಗ್ ಮಾಡಿದರೆ ಇಲ್ಲಿ ಹೆಚ್ಚಿನ ಪ್ರಾಫಿಟ್ ಆಗತ್ತೆ. ಇಲ್ಲಿ ನೀವು ಒಣಗಿಸಿ ಸೇಲಿಂಗ್ ಮಾಡಬೇಕು ಅಂದರೆ ಈ ಎಲೆಗಳು ಪೂರ್ತಿಯಾಗಿ ಒಣಗಬೇಕು. ನಂತರ ಈ ಕಾಯಿಗಳನ್ನು ನೀವು ಬಿಡಿಸಿ ಸೇಲಿಂಗ್ ಮಾಡಬೇಕು. ಈ ರೀತಿಯಾಗಿ ಒಣಗಿದ ವೆನಿಲಾ ಕಾಯಿಗಳನ್ನು ಕಂಪನಿಯವರು ಬಂದು ಖರೀದಿಸಿಕೊಂಡು ಹೋಗ್ತಾರೆ. ಅವರು ಖರೀದಿಸಿಕೊಂಡು ಹೋಗಿ ಆ ಕಾಯಿಗಳನ್ನು ನೀಟಾಗಿ ಕಟ್ ಮಾಡಿ ಮಧ್ಯದಲ್ಲಿ ಬರುವಂತಹ ಒಂದು ವೆನಿಲಾವನ್ನು ತೆಗಿತಾರೆ. ಇದು ಸ್ವಲ್ಪ ಪ್ರಮಾಣದಲ್ಲಿ ಇರುತ್ತೆ ಮತ್ತು ತುಂಬ ಬೆಲೆ ಬಾಳುವಂಥ ಪ್ರಾಡಕ್ಟ್ ಆಗಿದೆ. ಇನ್ನು ಈ ಬಿಸ್ನೆಸ್ನಲ್ಲಿ ಪ್ರಾಫಿಟ್ ಎಷ್ಟಾಗತ್ತೆ ಅಂತ ನೋಡೋಣ. ಒಂದು ಕೆ ಜಿ ವೆನಿಲ್ಲಾ ಮೂವತ್ತೈದು ಸಾವಿರದಿಂದ ನಲವತ್ತೈದು ಸಾವಿರವರೆಗೂ ಸೇಲಿಂಗ್ ಆಗತ್ತೆ. ಇಲ್ಲಿ ಮೂರುವರೆ ಕೆ ಜಿ ವೆನಿಲ್ಲಾ ಕಾಯಿಗಳಿಂದ ಒಂದು ಕೆ ಜಿಯಷ್ಟು ವೆನಿಲ್ಲಾ ಫ್ಲೇವರ್ ದೊರೆಯುತ್ತೆ. ಒಂದು ಕೆ ಜಿ ಇಲ್ಲಿ ನಿಮಗಿಲ್ಲಿ ಮೂವತ್ತೈದರಿಂದ ನಲವತ್ತು ಸಾವಿರದವರೆಗೂ ಪ್ರಾಫಿಟನ್ನು ಕೊಡುತ್ತೆ. ನೀವು ಒಂದು ಎಕರೆ ಜಮೀನಿನಲ್ಲಿ ಇಪ್ಪತ್ತು ಕೆ ಜಿಯಷ್ಟು ವೆನಿಲಾವನ್ನು ಬೆಳೆದ್ರೆ ನಿಮಗೆ ಎಂಟು ಲಕ್ಷದವರೆಗೂ ಆದಾಯ ಆಗತ್ತೆ. ಇದು ಒಂದು ಉಪ ಬೆಳೆಯನ್ನಾಗಿ ಕೂಡ ನೀವು ಇದನ್ನು ಬೆಳಿಬಹುದು.
ಈ ವೆನಿಲಾ ಫಾರ್ಮಿಂಗ್ ಅನ್ನ ನೀವು ಸ್ಟಾರ್ಟ್ ಮಾಡಬೇಕು ಅಂದ್ರೆ ಕೃಷಿ ಇಲಾಖೆಯಲ್ಲಿ ನಿಮಗೆ ಟ್ರೈನಿಂಗ್ ಅನ್ನ ಕೊಡ್ತಾರೆ. ನಮ್ಮ ಕರ್ನಾಟಕ, ಬೆಂಗಳೂರು, ಪಾಂಡಿಚೇರಿ ಹೀಗೆ ಸೌತ್ ಇಂಡಿಯಾದಲ್ಲಿ ಈ ಬೆಳೆಯನ್ನ ಈಗಾಗಲೇ ಬೆಳೀತಾ ಇದ್ದಾರೆ. ನೀವು ಒಂದ್ ವೇಳೆ ಈ ಬೆಳೆಯನ್ನ ಬೆಳಿಬೇಕು ಅಂದ್ರೆ ಅಲ್ಲಿ ಹೋಗಿ ಒಂದ್ಸಾರಿ ನೋಡ್ ಬಂದು ಈ ಒಂದು ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿದ್ರೆ ಒಳ್ಳೆಯದು. ಈ ಬೆಳೆಯನ್ನ ನೀವು ಬೆಳಿಬೇಕು ಅಂದ್ರೆ ನಿಮ್ಮ ಜಮೀನಿನ ಮಣ್ಣನ್ನ ನೀವು ಪರೀಕ್ಷೆ ಮಾಡಿಸ್ಬೇಕಾಗತ್ತೆ. ಎಲ್ಲಾ ಕಡೆ ಈ ವೆನಿಲಾವನ್ನ ಬೆಳೆಯೋದಕ್ಕೆ ಆಗೋದಿಲ್ಲ. ನಿಮ್ಮ ಒಂದು ಮಣ್ಣಿಗೆ ಈ ವೆನಿಲಾ ಬೆಳೆಯುತ್ತೋ ಅಥವಾ ಇಲ್ವೋ ಅನ್ನೋದನ್ನ ನೀವು ಪರೀಕ್ಷೆ ಮಾಡಬೇಕಾಗತ್ತೆ. ಇಲ್ಲಿ ಈ ಬೆಳೆಗೆ ವಾತಾವರಣ ಅಂತಕ್ಕಂಥದ್ದು ತುಂಬಾನೇ ಮುಖ್ಯ ಆಗಿರತ್ತೆ. ಇಲ್ಲಿ ತುಂಬಾ ಮುಖ್ಯವಾಗಿರೋ ವಿಷಯ ಅಂದ್ರೆ ಈ ವೆನಿಲಾ ಬೆಳೆಯಲ್ಲಿ ಪೊಲ್ಯುಲೇಷನ್ ಅಲ್ಲಿ ವ್ಯಕ್ತಿಯ ಕೈಗಳಿಂದಲೇ ಮಾಡ್ಲಾಗತ್ತೆ. ಇಲ್ಲಿ ಯಾವುದೇ ಚಿಟ್ಟೆಯಿಂದ ಇಲ್ಲಿ ಪೊಲ್ಯುಲೇಷನ್ ಆಗೋದಿಲ್ಲ. ಈ ಪೊಲ್ಯುಲೇಷನ್ ವ್ಯಕ್ತಿಗಳಿಂದ ಆಗೋದ್ರಿಂದ ಹೆಚ್ಚಿನ ಲೇಬರ್ಸ್ಗಳು ಬೇಕಾಗ್ತಾರೆ. ಬೆಳಗಿನ ಸಮಯದಲ್ಲಿ ಒಂದರಿಂದ ಎರಡು ಗಂಟೆಗಳ ಕಾಲ ಇಲ್ಲಿ ಪೊಲ್ಯುಲೇಷನ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ವೆನಿಲಾ ಬೆಳೆಯನ್ನ ಬೆಳೆಯಲಾಗತ್ತೆ. ಈ ಒಂದು ಬೆಳೆಯನ್ನ ಬೆಳೆದು ನೀವು ಕೂಡ ಉತ್ತಮವಾದ ಆದಾಯವನ್ನ ಕಾಣಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ವೆನಿಲಾ ಬೆಳೆಯನ್ನ ಯಾವ ರೀತಿ ಬೆಳೀತಾರೆ ಅಂತ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಬಿಸ್ನೆಸ್ ರಿಲೇಟೆಡ್ ವಿಡಿಯೋಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ಬಿಸ್ನೆಸ್ ಮಾಹಿತಿಯೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.